ಬೇರೆ ಭಾಷೆನಲ್ಲಿ ಏನಾದ್ರು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ next?
First priority Kannada madam. ಕನ್ನಡದವ್ರು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅವರು ನಮ್ಮನ್ನ ಬೆನ್ತಟ್ಟಿ ಹೇಳ್ಬೇಕು, ಲೈಕ್ ಸಖತ್ತಾಗಿ ಮಾಡಿದೀರ. ಇಲ್ಲಿ ಬಜ್ ಆದ್ರೆ ಮೇಡಮ್ ವರ್ಲ್ಡ್ ವೈಡ್ ಆಗುತ್ತೆ. ಅಷ್ಟೇ ನಮ್ಗೆ ಅದಿರೋದು. ಸೊ ಕನ್ನಡದಲ್ಲಿ ಬಜ್ ಮಾಡ್ಬೇಕು ಮೇಡಮ್ ಅಷ್ಟೇ.
ಇಲ್ಲ, ಆಗ್ಲಿಂದ ನೀವು ಹೇಳ್ತಿರೋದಕ್ಕೆ ಹೇಳಿದ್ದು. ಇವಾಗ ಪ್ಯಾನ್ ಇಂಡಿಯಾ ಕ್ರೇಜ್ ಅನ್ನೋದೊಂದು ತುಂಬಾ ವರ್ಷಗಳಿಂದಾನೇ ಇದೆ. ನೀವು ಕನ್ನಡಕ್ಕೆ ತುಂಬಾ ಒತ್ತು ಕೊಡ್ತಾ ಇರೋದನ್ನ ನೋಡಿದ್ರೆ ಖುಷಿ ಅನ್ಸುತ್ತೆ.
ಹೌದು.
ಏನು ಆ ಒಂದು ಕಾರಣ ಅಂತ? ಯಾಕಂದ್ರೆ ಬೇರೆ ಬೇರೆ ಭಾಷೆ ಜನ ನೋಡಿ ಅವಾರ್ಡ್ ಕೊಟ್ಟರು ಕೂಡ ನೀವು ಕನ್ನಡದಲ್ಲೇ ಇರ್ಲಿ ಬಿಡಿ ಅನ್ನೋದಕ್ಕೆ ಏನ್ ಕಾರಣ ಅಂತ?
ಫಸ್ಟ್ ಥಿಂಗ್ ಮ್ಯಾಮ್, ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ನಾವು ಕನ್ನಡದವ್ರು ಮೇಡಮ್. ಅದು ನಮ್ಮ ಫಸ್ಟ್ ಪ್ರಯಾರಿಟಿ. ನಮಗೆ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಪ್ರಾಸೆಸ್ಸಲ್ಲಿ ನಮಗೆ ಬೇರೆ ಕಡೆಯಿಂದೆಲ್ಲ ಒಂದಷ್ಟು ಆಫರ್ಸ್ ಎಲ್ಲ ಬಂದಿದ್ದು ಉಂಟು. ನನಗೆ ಬೇರೆ ಕಡೆ ಹಿಂದಿಲಿ ಮಾಡೋದು, ಇವಾಗ ನಾ ಹೇಳೋದಲ್ಲ ಒಂದು ಸಿನಿಮಾ ಅನೌನ್ಸ್ ಆಗಿತ್ತು ಅಂತ, ಅದು ಹಿಂದಿಲಿ ಆಗೋದಕ್ಕೆ ಕಂಪ್ಲೀಟ್ ಎಲ್ಲ ಸೆಟಪ್ ಎಲ್ಲ ರೆಡಿ ಆಗಿತ್ತು. ಎಲ್ಲ ಒಂದು ಕಡೆ ನನಗೆ ಅದು ಸ್ಟಾಪ್ ಮಾಡ್ತಿತ್ತು. ನಾ ಇಲ್ಲಿ ಬಂದಿದ್ದೀನಿ, ನನ್ನ ಕಂಫರ್ಟ್ ಝೋನ್ ಇದು, ಕನ್ನಡ ಸಿನಿಮಾನ ನಾನು ತೋರಿಸ್ಬೇಕಿದೆ ನಮ್ಮ ಸಿನಿಮಾ ಅಂತ. ಆ ಹಠ ನಾನು ಬಿಟ್ಕೊಳ್ದೆ ಇಲ್ಲಿವರೆಗೂ ಬಂದೆ ಮೇಡಮ್. ಫಸ್ಟ್ ಥಿಂಗ್ ಫಸ್ಟ್ ಅಷ್ಟು. ನನಗೆ ಏನಂತಂದ್ರೆ ಎಲ್ಲ ಹೇಳ್ತಾರೆ ಇವಾಗ ನೋಡಿ, ಅಲ್ಲೋಗಿ ಮಾಡಿ ಇದು ಮಾಡಿ ಅನ್ನೋದಕ್ಕಿಂತ ನನಗೆ Kannada industry it's a land of opportunity ತರ ಕಾಣಿಸುತ್ತೆ. ಇಲ್ಲಿ ನಾವು ಫಸ್ಟ್ ಪ್ರೂವ್ ಮಾಡಿದ್ರೆ ನಾವೆಲ್ಲ ವರ್ಲ್ಡ್ ವೈಡ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅನ್ನೋದು ಒಂದು ಇರುತ್ತೆ ಮೇಡಮ್. ಯಾಕಂದ್ರೆ ಕನ್ನಡ ಆಡಿಯನ್ಸ್ಗೆ ಸಿನಿಮಾ ಒಪ್ಸೋದು ತುಂಬಾ ಕಷ್ಟ.
ಅದು
ಅವರು ಎಲ್ಲ ಲ್ಯಾಂಗ್ವೇಜ್ ನೋಡ್ತಾರೆ, ನಮ್ಮವ್ರಿಗೆ ಒಪ್ಸೋದು ಭಾರಿ ಕಷ್ಟ ಮೇಡಮ್.
ಹಾ, ಹೌದು.
ನೀವು ತಮಿಳವ್ರಿಗೆ ಹೌದೌದು ಆ ಥರ.
ಇಲ್ಲಿ ಗೆದ್ರೆ ಬೇರೆ ಕಡೆ ಗೆಲ್ಬೋದು.
ಅದಕ್ಕೋಸ್ಕರ ನಾವು ಇಲ್ಲೇ ಗೆಲ್ಲೋಣ, ನಮ್ಮ ಇದ್ರಲ್ಲಿ ನಾವು ಗೆಲ್ಲೋಣ, then ಇಲ್ಲಿರೋದು ತಗೊಂಡೋಗಿ ಬೇರೆ ಕಡೆ ನಾವು ಹೋಗೋಣ. ಆಮೇಲೆ ಎಷ್ಟೊಂದು ಕಡೆ ನಮಗೆ ಎಕ್ಸ್ಕ್ಲೂಸಿವ್ ಆಗಿ ಕೊಡೋ ಒಂದು ಜರ್ನಿಲಿ ಒಂದಷ್ಟು ವಿಚಾರಗಳಾಯ್ತು. ಕನ್ನಡನ ನೋ, ಕನ್ನಡನ ನೋ, ಕನ್ನಡನ no, like why, so why not Kannada ಅಂದ್ರೆ ನಮ್ದೊಂದು ದೊಡ್ಡದು.
ಅದು ಒಂದಿದೆ. ಅಂದ್ರೆ ಕನ್ನಡ ಸಿನಿಮಾಗಳು ಎಕ್ಸಾಂಪಲ್ OTT platforms ಅಲ್ಲಿ ತಗೋಬೇಕಾದ್ರೆ ಹಿಂಜರಿತಾರೆ, ಕನ್ನಡನ ಅಷ್ಟು ಆಡಿಯನ್ಸ್ ಇಲ್ಲ ಅನ್ನೋ ಥರ. ಅಂದ್ರೆ ಅವ್ರ ಬಿಸ್ನೆಸ್ ಅವ್ರಿಗೆ. I am not saying that ಅವ್ರು ರಾಂಗ್ ಅಂತ ನಾ ಹೇಳ್ತಿಲ್ಲ, ಬಟ್ ಅದಿದೆ. ಈಗ ಬೇರೆ ನಾವೇ ನೋಡಿದ್ರು ಕೂಡ ಒಂದು ಮಲಯಾಳಂ ಸಿನಿಮಾನ ಒರಿಜಿನಲ್ ನಾನು ಮಲಯಾಳಮಲ್ಲೇ ನೋಡ್ತೀನಿ. ನನಗೇನು ಡೌಟ್ ಇದ್ರೆ ನಂಗೆ ಸಬ್ ಟೈಟಲ್ ಇದೆ, I can still relate, ನನ್ಗೆ ಏನಾಗ್ತಿದೆ ಅರ್ಥ ಆಗುತ್ತೆ, ನನ್ಗೆ ಭಾಷೆ ಬರಲ್ಲ. ಹಂಗಂತ ನಾವು ಕೊರಿಯನ್ಸ್ ಎಲ್ಲ ನೋಡ್ತೀವಿ. ನಾನೇನು ಕೊರಿಯನ್ಸ್ನ ಹಿಂದಿಯಲ್ಲೋ ಕನ್ನಡದಲ್ಲೋ ನೋಡಲ್ಲ ಅಲ್ವಾ, ಕೊರಿಯನ್ ಲ್ಯಾಂಗ್ವೇಜ್ ಅಲ್ಲೇ ನೋಡ್ತೀವಿ, ಬಟ್ ನಾವು ಅರ್ಥ ಮಾಡ್ಕೋತೀವಿ.
ಆಮೇಲೆ ಸಬ್ ಟೈಟಲ್ ಕೂಡ ಇರಲ್ಲ.
ಹೌದು, why not Kannada? ನಾನು ಕನ್ನಡದಲ್ಲೇ ಕೊಡ್ತೀನಿ, ಚೆನ್ನಾಗಿದೆ ನೀವು ನೋಡಿ ಆಗತ್ತೆ
ಹೌದು ಹೌದು. ಹ್ಮ್ ಹ್ಮ್
That is why we want it.
ಅಂತ. ನಾವು ಅವ್ರು accept ಮಾಡಲ್ಲ ಅಂತ ನಾವು ಅನ್ಕೋತಾ ಇದೀವಿ, ನಾವು ಕೊಟ್ರೆ ತಾನೇ ಅವ್ರು ಅಕ್ಸೆಪ್ಟ್ ಮಾಡ್ಕೊಳೋದು.
ಮೈನ್ ಥಿಂಗ್ ಅದು. ನಾವು ಕೊಟ್ಟೇ ಇಲ್ಲ, ನಾವು ಅನ್ಕೋತಾ ಇದೀವಿ ಅಷ್ಟೇ.
ಹ್ಮ್
ಬಟ್ ಕೊಟ್ಟಾಗ ನೋಡಿ ಇಂಪ್ಯಾಕ್ಟ್ ಹೆಂಗ್ ಕ್ರಿಯೇಟ್ ಮಾಡ್ತೀವಿ ಅಷ್ಟೇ.
ನೋಡಿ.
2 ಗಂಟೆ ಸಿನಿಮಾ, ಫೈಟ್ ಇಲ್ಲ, ಸಾಂಗ್ ಇಲ್ಲ, ನಿಮ್ಮನ್ನ ಹಿಡಿದು ಕೂರಿಸ್ತಾರಂದ್ರೆ ಸಿನಿಮಾ ತಾಕತ್ತೇ ಇಲ್ಲ. ಅದ್ರ ತಾಕತ್ತೇ ಕೂರಿಸೋದು ನಿಮ್ಮನ್ನ. ಸ್ಕ್ರೀನ್ ಪ್ಲೇ, I mean, ಹೇಳಲ್ಲ ಸಾಧ್ಯ. ಇಲ್ಲಿ ಕುತ್ಕೊಂಡು ನಮ್ ಗ್ರೀನ್ ಬಗ್ಗೆ ನಾವು 1,000 ರೀತಿಯಲ್ಲಿ ಹೇಳಿದ್ರು ಗ್ರೀನ್ ಕೊಡುವಂತಹ ಎಕ್ಸ್ಪೀರಿಯನ್ಸ್ ಬಹಳ ವಿಭಿನ್ನ, ಅಕ್ಷರಶಃ.
ಯೂನಿಕ್.
ಒಂದು ಸಾಂಗ್ಸ್ ಕೂಡ ಇಟ್ಟಿಲ್ವ ಸರ್? Because ಕಾಡಿನ ಸಾಂಗ್ ಆದ್ರು ಅಥವಾ ಪ್ರಕೃತಿ ಸಾಂಗ್.
ಜಂಬಲ ಕಡಿ ಬಂಬ.
ಹ್ಞೂ ಸರ್, ಆ ಥರದ್ದೊಂದು ವಿಕ್ಕಿ ಅವ್ರಿಗೆ ಇಳಿಸ್ಬೇಕಿತ್ತಲ್ವಾ ನೀವು?
ಅವ್ರು ಎದ್ದಿಲ್ವಲ್ಲ ಡ್ಯಾನ್ಸ್ ಆಡೋಕ್ಕೆ.
ಹಂಗೆ ವೀಲ್ ಚೇರ್ ಅಲ್ಲೇ ಎಕ್ಸ್ಪೆರಿಮೆಂಟ್.
ಅವ್ರು ವೀಲ್ ಚೇರ್ ಮೇಲೆ ಡ್ಯಾನ್ಸ್ ಮಾಡಿದ್ರೆ ವೀಲ್ ಚೇರ್ ಹಾಳಾಗುತ್ತೆ. ಸೊ ಅಂದ್ರೆ ಕತೆಗೆ ಅನುಗುಣವಾಗಿ ನಮ್ಗೇನು ಅಗತ್ಯ ಅಂತ ಅನ್ಸಿಲ್ಲ ಸಿನಿಮಾದಲ್ಲಿ.
ಒಂದ್ ವೇಳೆ ನೀವು ಸಾಂಗ್ ಇಟ್ಟಿದ್ರು ನೀವು ಪ್ರಶ್ನೆ ಮಾಡ್ತಿದ್ರಿ ಯಾಕೆ ಇಟ್ರಿ ಅಂತ.
ಸೊ
ಆ ಕತೆಗೆ ಅದು ಅನಾವಶ್ಯಕ ಆಗಿತ್ತು.
ಆ ಕತೆಗೆ ಅದು ಅಂದ್ರೆ ಅದು ಸಡನ್ ಅದೇನು ಹೊಸ್ದಾಗ ಏನೋ ಅಂದ್ರೆ ಫೋರ್ಸ್ಫುಲಿ ಏನೋ ಹಾಕ್ಬೇಕು ಅಷ್ಟೇ ಬಿಟ್ರೆ ಸಿನಿಮಾಗೆ ಬೇಕಾಗಿರೋ ಮ್ಯೂಸಿಕ್ ಇದೆ, ಸಾಂಗ್ ಥರ ಯಾವುದೂ ಇಲ್ಲ.
OST ಅಂತ ಹೇಳ್ತಾರೆ, it's original sound track 19 ಇದೆ ಅದು.
hmm ಹ್ಮ್
ಓಕೆ, ಸಾಂಗ್ ಅಂತ ಇಲ್ಲ, ಪ್ರತ್ಯೇಕ ಒಂದೊಂದು ಸಿನಿಮಾ ಸಾಂಗ್ ಅಂತ ಇಲ್ಲ.
ಹ್ಮ್ ಹ್ಮ್
ಅದೇನಕ್ಕೆ ಅಂತ ನಿರ್ದೇಶಕರಿಗೆ ಕೇಳ್ಬೇಕು ನಾವು. It's a pure visual treat, it's a pure audio. ನಿಮ್ಗೆ ವಿಜುವಲ್ಸ್ ಆಡಿಯೋ ನೋಡ್ಬೇಕಾದ್ರೆ ಅನ್ಸುತ್ತೆ ಯಾವ ಪ್ರಪಂಚಕ್ಕೆ ಬಂದಿದೀವಿ ನಾವು ಅಂತ.
ಹ್ಮ್
ಪ್ಯೂರ್ ಒಂದೇ ವಿಚಾರ ಹೇಳ್ಬೇಕಾದ್ರೆ, ಥಿಯೇಟರ್ ಕುತ್ಕೊಂಡಾಗ ರಾಜ್ ಸರ್ ನಿಮ್ಮ ಥಿಯೇಟರ್ ಆಫ್ ಮೈಂಡ್ ಅಲ್ಲಿ ಆಟ ಆಡ್ತಾರೆ. ಕ್ಲೈಮ್ಯಾಕ್ಸ್ ಮುಗೀತು ಅನ್ಕೊಳ್ಳಿ, ಸೈಲೆಂಟ್ ಆಗಿ ಸಿನಿಮಾನ ತಲೆಯಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತೀರ. ಅದ್ ಹೇಗಂತ ನೀವು ಸಿನಿಮಾ ನೋಡಿದಾಗ ಅರ್ಥ ಆಗತ್ತೆ.
ಸರ್, ಈಗ ಯಾವ ಫೀಲಲ್ಲಿ ಇದ್ದೀರಿ ಸರ್?
ಇವಾಗ ವೆರಿ ಕ್ಲೋಸ್ ಕಾಲಲ್ಲಿ ಇರೋದ್ರಿಂದ ಅದೇ ಇವರೆಲ್ಲ ಬಂದು ಇವಾಗ ಹಿಂಗ್ ಮಾಡ್ತಾ ಇರೋದ್ರಿಂದ literally I am calm actually. ಅಂದರೆ ಒಂದು ಎಕ್ಸೈಟ್ಮೆಂಟ್ ಇದೆ. ಜಾಸ್ತಿ ಎಕ್ಸೈಟ್ಮೆಂಟ್ ಏನಂತಂದ್ರೆ ನಾನು ಚಿಕ್ಕ ವಯಸ್ಸಿಂದ ಕಂಡಿರೋ ಕನಸು ಈಗ ಅವರೆಲ್ಲ ನೋಡ್ತಾರಲ್ಲ ಅನ್ನೋ ಒಂದು ಕಡೆ ಭಯಾನೂ ಇದೆ. ಅದ್ರ ಜೊತೆಗೆ ದೊಡ್ಡ ಎಕ್ಸೈಟ್ಮೆಂಟ್ ಇದೆ. ನಮ್ಮವರು ನಮ್ಮ ಹುಡುಗ ಮಾಡಿದಾರೆ ಅನ್ನೋದನ್ನ ಮೆಚ್ತಾರೆ ಅನ್ನೋದು ಒಂದು ದೊಡ್ಡ ಬಲವಾದ ಒಂದು ನಂಬಿಕೆ ಇದೆ. ಒಂದು kind of a mixture feeling ಅಲ್ಲಿ ಇದೀನಿ ನಾನು actually. So yeah, excited, more of that, ಎಲ್ಲದಕ್ಕಿಂತ ಎಕ್ಸೈಟ್ ಆಗಿದೆ.
ಇಡೀ ಟೀಮ್ ಬೆಂಬಲ ನಿಮ್ಗಿದೆ. ಸೊ ನಿಮ್ ಜೊತೆ ಇಡೀ ಟೀಮ್ ಹೇಗಿತ್ತು ಅಂತ?